ಬದಲ
ಏನು?
ಏ ಬದಲ, ಬಾ ಇಲ್ಲಿ.
ಇಲ್ಲ ಇಲ್ಲ, ನಂಗೆ ಕೆಲಸ ಇದೆ.
ಬಾ ಇಲ್ಲಿ. ಏನಾಯ್ತು?
ಏನಿಲ್ಲ.
ಮತ್ತೆ ಕುಡ್ತಾ ಇದೀಯಾ? ಬಾ ಕುತ್ಕೋ ಇಲ್ಲಿ ಬಾ.
ಏನಿಲ್ಲ ಬಿಡು.
ಬಾ ಕುತ್ಕೋ ಅಂದೆ, ಬಾ ಬಾ ಇಲ್ಲಿ. ಬಾ. ಕಾಲ್ ತರ್ಸು.
ಏ ಬಿಡು, ಕಾಲ್ ಬಿಡು ಬಿಡು.
ಸುಮ್ಮನಿದ್ರೆ ಸರಿ, ಕಾಲ್ ತರ್.
ವಿಕ್ರಮ್ ಬಿಡು ಅಂದಲ್ಲ ಕಾಲ್.
ಏನಿದು ರಕ್ತ ಬರ್ತಿದೆ? ಏ ಬಾಲ, ಫಸ್ಟ್ ತಗೊಂಬರ.
ಏ ಏನಿಲ್ಲ ಬಿಡು.
ಸುಮ್ಮನೆ ಇರಿ ಇವಾಗ.
ಬಿಡು.
ಬಿಟ್ಟ ಅಂದ್ರೆ ಸುಮ್ಮನೆ ಸರಿ ಇವಾಗ.
ನೀನು ಯಾರೋ ನಾನು ಯಾರೋ, ನಿನ್ನೆಯ ತನಕ ಇರಲಿಲ್ಲ ಪುಳಕ. ಏನೋ ಒಂದು ಜಾದು ಇಂದು ನಡೆಸಿ ಕೈ ಚಳಕ, ಮನಸ್ಸಲ್ಲಿ ತವಕ. ಯಾವ ಜನುಮ ಬಂಧವೇನೋ ನಿನ್ನಲ್ಲೇ ಇತ್ತ ನನ್ನ ಈ ಋಣವು. ಏನೇ ಇರಲಿ ಏನೇ ಬರಲಿ ಜೊತೆಯಾಗಿ ಇರಬೇಕು ನೀ ನನ್ನ ಜಗವು. ಪ್ರೇಮ ಲೋಕ ಬಯಸಿ ಬಂದು ಬಂಧು ಬಳಗ ಕಂಡೆನು, ಇನ್ನು ಮುಂದೆ ಸ್ವರ್ಗ ಇಲ್ಲೇ ನಾ ಎಲ್ಲಿಗೂ ಹೋಗೆನು. Neenadhena Neenadhena ನಿನ್ನೊಂದಿಗೆ ಈ ಜೀವನ. Neenadhena Neenadhena ನಿನ್ನೊಂದಿಗೆ ಈ ಜೀವನ. ನಿನ್ನ ಜೊತೆ ನನ್ನ ಕಥೆ ಬೇರೊಂದು ರೂಪ ತಾಳುತ್ತಿದೆ. ನನ್ನ ಜೊತೆ ನಿನ್ನ ಕಥೆ ಹಾಯಾದ ಹಾದಿ ನೋಡುತ್ತಿದೆ.
ಇವಾಗ ಹೇಳು, ಏನಾಯ್ತು?
ಅದು ಸೇಟೋಣ ಅಂಗಡಿಗೆ ಹೋಗಿದ್ದೆ.
ಹ್ಮ್ ಆಗಲ್ಲ ಅಂತ ಹೇಳದ್ನ? ನೀನು ಒಂದ್ ಮಾತು ಹೂವನ್ನು ಆ ಸೇಟು ತಲೆ ಬಿಡು ಹೊಡೆದಾಕ್ತಿ.
ನಂಗಿದೇ ಕೋಪ ಇಷ್ಟ ಆಗಲ್ಲ. ನಿಜ ಹೇಳ, ನನಗೆ ಯಾಕೆ ನಿನ್ ಮೇಲೆ ಕೋಪ ಅಂತ? ತುಂಬಾ ಒಳ್ಳೆ ಜೀವನ ಇದೆ ವಿಕ್ರಮ್ ನಿಂಗೆ, ಒಳ್ಳೆವ್ ನೀನು. ನೀನು ಯಾಕೆ ಸುಮ್ಮನೆ ನನ್ನ ಜೊತೆ ಇದ್ದು ಹಾಳು ಮಾಡ್ಕೋತಿದ್ಯಾ? ವಿಕ್ರಮ್, ನನ್ನ ಹಣೆ ಬರ ಚೆನ್ನಾಗಿಲ್ಲ, ಅದು ಸರಿ ಹೋಗೋದು ಇಲ್ಲ.
ಪ್ರತಿ ಬಾರಿನೂ ನನಗೆ ಸಹಾಯ ಮಾಡಿ ನೀನು ಸುಮ್ಮನೆ ಸಮಸ್ಯೆಗಳನ್ನ ಕರ್ಕೊಳ್ತಿದ್ಯಾ, ಎಲ್ರ ಕಣ್ಗೂ ನಿಷ್ಠೂರ ಆಗ್ತಿದ್ಯಾ. ಆ ವಿಶ್ವ ಸರ್ನೇ ನೋಡು, ನಿನ್ನ ಹತ್ರ ದ್ವೇಷ ತೀರಿಸ್ಕೊಳ್ಳೋ ಲೆವೆಲಿಗೆ ಇಲ್ದಿದ್ದಾರೆ. ನನ್ನ ಅಮ್ಮಂಗೂ ನೀನಂದ್ರೆ ಇಷ್ಟ ಇಲ್ಲ ವಿಕ್ರಮ್.
ಏನೇನು ಮಾತಿನ ಅರ್ಥ?
ಅಂದ್ರೆ ನನಗೆ ಸಹಾಯ ಮಾಡಕ್ಕೆ ಯಾಕೆ ಇಷ್ಟೊಂದು ರಿಸ್ಕ್ ತಗೊಳ್ತಿದ್ಯಾ?
ಯಾಕಂದ್ರೆ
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 ಏನಕ್ಕೆ ತಡವರಿಸ್ತಿದ್ಯಾ ಹೇಳು.
ಯಾಕಂದ್ರೆ ನೀನು ಒಳ್ಳೆ ಫ್ರೆಂಡು. ಫ್ರೆಂಡಿಗೆ ಸಹಾಯ ಮಾಡಬೇಕಾಗಿರೋದು ಇನ್ನೊಂದು ಫ್ರೆಂಡ್ನ ಕರ್ತವ್ಯ. ನೀನು ಸಿಗೋಕ್ಕೂ ಮುಂಚೆ ನಾನು ಹೇಗಿದ್ದೆ, ಇವಾಗ ನೋಡಿ ಎಷ್ಟು ಬದಲಾಗಿದ್ದೀನಿ.
ವಿಕ್ರಮ್, ಹಾಗೆ ನನ್ನ ಮಾತು ಕೇಳು.
ಏ ನೋಡ, ಇನ್ ಮುಂದೆ ನಿನ್ನ ಅಂಗಡಿ ಚೆನ್ನಾಗಿ ನಡಿಬೇಕು, ಎಲ್ಲ ಒಳ್ಳೇದಾಗ್ಬೇಕು, ಒಳ್ಳೇದಾಗುತ್ತೆ. ಅದನ್ನ ತಡೆಯೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ.
Neenadhena Neenadhena ನಿನ್ನೊಂದಿಗೆ ಈ ಜೀವನ.